ನಮಸ್ಕಾರ, ಅಮೋಘ್ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ತುಮಕೂರಿನ ಬಿಜೆಪಿ ಜಿಲ್ಲಾ ಕಚೇರಿಗೆ ಬಿಜೆಪಿ ರಾಜ್ಯ ಚುನಾವಣಾ ವೀಕ್ಷಕ ದತ್ತಾತ್ರೇಯ ಭೇಟಿ ನೀಡಿದ್ದು ನೋಂದಣಿ ಅಭಿಯಾನದ ಬಗ್ಗೆ ಸಭೆ ನಡೆಸಲಾಯಿತು. ಜಿಲ್ಲಾ ಅಧ್ಯಕ್ಷ ರವಿ ಹೆಬ್ಬಾಕ ಮಾತನಾಡಿ, ಕಳೆದ ಸೆಪ್ಟೆಂಬರ್ನಿಂದ ಸಂಘಟನಾ ಪರ್ವ ಯಶಸ್ವಿಯಾಗಿ ಮಾಡಿದ್ದೇವೆ. ಇದುವರೆಗೂ ಒಂದು ಲಕ್ಷದ ಐವತ್ತೇಳು ಸಾವಿರದ ಎಂಟುನೂರ ಎಂಬತ್ತೇಳು ಸದಸ್ಯರ ನೋಂದಣಿಯಾಗಿದ್ದು, ಸಾವಿರದ ನೂರ ನಾಲ್ಕು ಸಕ್ರಿಯ ಕಾರ್ಯಕರ್ತರ ನೋಂದಣಿ ಮಾಡಿದ್ದೇವೆ. ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಸಾವಿರದ ಆರುನೂರ ಐವತ್ತೊಂಬತ್ತು ಬೂತ್ಗಳಿದೆ. ಡಿಸೆಂಬರ್ ಇಪ್ಪತ್ತೈದರ ಒಳಗೆ ಬೂತ್ ಸಮಿತಿ ರಚನೆ ಮಾಡುವ ಕೆಲಸ ಮಾಡ್ತಾ ಇದ್ದೇವೆ. ಜೊತೆಗೆ ಈಗಾಗಲೇ ಕೆಲವು ಬೂತ್ಗಳಿಗೆ ಸಮಿತಿ ಮಾಡಿದ್ದೇವೆ. ಇಪ್ಪತ್ತೈದನೇ ತಾರೀಕು ವಾಜಪೇಯಿ ಅವರ ಜನ್ಮದಿನ. ಅಂದು ಬೂತ್ ಮಟ್ಟದ ಅಧ್ಯಕ್ಷರ ಮನೆ ಮುಂದೆ ಬಾವುಟ ಹಾರಿಸಲಿದ್ದೇವೆ ಅಂತ ತಿಳಿಸಿದರು. ಬಿಜೆಪಿ ರಾಜ್ಯ ಚುನಾವಣಾ ವೀಕ್ಷಕ ದತ್ತಾತ್ರೇಯ ಮಾತನಾಡಿ, ಸಾವಿರದ ಐನೂರು ಸಕ್ರಿಯ ಸದಸ್ಯತ್ವದ ಜೊತೆಗೆ ಎರಡು ಲಕ್ಷ ಸದಸ್ಯತ್ವ ಮಾಡುವ ಗುರಿ ಹೊಂದಿದ್ದೇವೆ. ಬೂತ್ ಅಧ್ಯಕ್ಷರ ನೇಮಕಕ್ಕೆ ಮುಂದಾಗಬೇಕು. ಭಾರತೀಯ ಜನತಾ ಪಾರ್ಟಿ ವಿಭಿನ್ನವಾದ ಪಾರ್ಟಿಯಾಗಿದೆ. ಲಾಲ್ ಕೃಷ್ಣ ಅದ್ವಾನಿ ಅವರು ಬಿಜೆಪಿ ವಿಭಿನ್ನವಾದ ಪಾರ್ಟಿ ಎಂಬುದನ್ನು ಪುನರ್ರಚಿಸಬೇಕು ಅಂದಿದ್ರು. ಇದರಿಂದ ಬಿಜೆಪಿ ಪಕ್ಷದ ಸಿದ್ಧಾಂತ, ನಿಯಮ ನಿಲುವಳಿ, ಯೋಜನಾ ಲಹರಿ ಹೀಗೆ ಎಲ್ಲ ಆಯಾಮದಲ್ಲೂ ವಿಭಿನ್ನವಾಗಿದೆ ಅಂತ ತಿಳಿಸಿದ್ರು. ದೇಶ ವಿಭಿನ್ನವಾಗಿರುವ ಸಂಸ್ಕೃತಿಯುಳ್ಳ ದೇಶ. ಈ ಸಂಸ್ಕೃತಿ ಉಳಿಸುವ ದೊಡ್ಡ ಕೆಲಸವನ್ನ ಬಿಜೆಪಿ ಮಾಡ್ತಾ ಇದೆ. ಬಿಜೆಪಿ ಪಂಚನಿಷ್ಠೆಯನ್ನ ಉಳಿಸುವ ಕೆಲಸವನ್ನು ಬಿಜೆಪಿ ಮಾಡ್ತಾ ಇದೆ. ಸರ್ವಧರ್ಮ ಸಾರ್ವಭೌಮ ಮೌಲ್ಯಾಧಾರಿತ ರಾಜಕಾರಣ ನಮ್ಮದು. ನಮ್ಮ ದೇಶದ ಸ್ವಾತಂತ್ರ್ಯ ನಂತರದ ಭಾರತದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ, ತುರ್ತು ಪರಿಸ್ಥಿತಿ ಮಾಡಿದ್ರು. ಜನತಾ ಪಾರ್ಟಿಯವರು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಉಳಿಸಿದ್ರು. ಈ ವೇಳೆ ಡಾಕ್ಟರ್ ಪರಮೇಶ್, ದಿಲೀಪ್ ಕುಮಾರ್, ರವೀಶ್, ಚೇತನ್, ಪ್ರೇಮ್ ಕುಮಾರಿ, ಬಾಬು ಸೇರಿದಂತೆ ಹಲವು ಬಿಜೆಪಿ ಕಾರ್ಯಕರ್ತರು ಭಾಗಿಯಾಗಿದ್ದರು. ಸಚಿನ್, Amoggh T V, Tumakuru. Tiptur ನಗರದ ಹೊನ್ನವಳ್ಳಿಯಲ್ಲಿ ಕನ್ನಡ ರಕ್ಷಣಾ ವೇದಿಕೆ ಅಪ್ಪು ಸೇನೆ ವತಿಯಿಂದ ದಿವಂಗತ ನಟ ಪುನೀತ್ ರಾಜ್ಕುಮಾರ್ ಪುತ್ಥಳಿ ಪ್ರತಿಷ್ಠಾಪನೆ ಮಾಡಿದ್ದನ್ನು ತೆರವು ಮಾಡಲಾಗಿದ್ದು, ಸದ್ಯ ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ವಾತಾವರಣ ಹದಗೆಟ್ಟಿದ್ದು, ಪರಿಸ್ಥಿತಿ ನಿಯಂತ್ರಣಕ್ಕಾಗಿ ಪೊಲೀಸ್ ಬಿಗಿ ಬಂದೋಬಸ್ತ್ ನಿಯೋಜಿಸಲಾಗಿದೆ.
ಪುತ್ಥಳಿ ನಿರ್ಮಾಣಕ್ಕೆ ಹಾಗೂ ವೇದಿಕೆ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿಗೆ ಅನುಮತಿ ಕೋರಿ ಡಿಸೆಂಬರ್ ಹದಿನೆಂಟರಂದು ಹೋಬಳಿ ಘಟಕದ ಪ್ರಧಾನ ಕಾರ್ಯದರ್ಶಿ ಜ್ಞಾನೇಶ್ ಪಿಡಿಒ ರಜಾ ಇದ್ದು, ಈ ಕಾರಣ ಕಂಪ್ಯೂಟರ್ ಆಪರೇಟರ್ ಗೀತಾ ಅರ್ಜಿ ನೀಡಿದ್ದು, ಅವರು ಗ್ರಾಮ ಪಂಚಾಯಿತಿ ಕಡತಲ್ಲಿ ಅರ್ಜಿ ಸ್ವೀಕೃತಿಯಲ್ಲಿ ದಾಖಲು ಮಾಡಿರುವುದಿಲ್ಲ. ಅನುಮತಿಗೆ ಅರ್ಜಿ ಸಲ್ಲಿಸಿದ್ದರಿಂದ ಕರವೇ ಪದಾಧಿಕಾರಿಗಳು ಪುತ್ಥಳಿ ಅನಾವರಣಗೊಳಿಸಿದ್ದು, ಬೆಳಗಿನ ಜಾವ ಪೂಜೆ ಮಾಡಲು ತೆರಳುವಾಗ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪುತ್ಥಳಿ ತೆರವುಗೊಳಿಸಿ ಪುತ್ಥಳಿಯನ್ನ ಕೆಲಕಾಲ ಠಾಣೆಯಲ್ಲಿ ಇಟ್ಟುಕೊಂಡು ನಂತರ ಹೊನ್ನವಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ನೀಡಿದ್ದಾರೆ. ಇನ್ನು ಈ ಸಂಬಂಧ ಪೊಲೀಸ್ ಸಿಬ್ಬಂದಿಗಳು, ಪಂಚಾಯಿತಿ ಅಧಿಕಾರಿಗಳು ಹಾಗೂ ಸಂಘಟನೆಯ ಪದಾಧಿಕಾರಿಗಳ ಮಧ್ಯೆ ಮಾತಿನ ವಾಕ್ಸ್ ಸಮರ ನಡೆದಿದ್ದು, ಇನ್ನು ಮುಂಜಾಗ್ರತಾ ಕ್ರಮವಾಗಿ ಹೊನ್ನವಳ್ಳಿ ಠಾಣೆಯ ಪೊಲೀಸರು ಬಿಗಿ ಬಂದೋಬಸ್ತ್ ನಿಯೋಜನೆ ಮಾಡಲಾಗಿತ್ತು. ಸ್ಥಳಕ್ಕೆ ವೃತ್ತ ನಿರೀಕ್ಷಕ ಸಿದ್ದರಾಮೇಶ್ವರ, ಹೊನ್ನವಳ್ಳಿ ಠಾಣೆಯ ಚಂದ್ರಕಾಂತ್, ತಾಲೂಕು ಪಂಚಾಯಿತಿ ಗ್ರಾಮೀಣ ಉದ್ಯೋಗ ಸಹಾಯಕ ನಿರ್ದೇಶಕ ಶಿವಕುಮಾರ್ ಭೇಟಿ ನೀಡಿ ಪರಿಸ್ಥಿತಿ ತಿಳಿಗೊಳಿಸಲು ಪ್ರಯತ್ನಿಸಿದರು.
ತುಮಕೂರು ಜಿಲ್ಲೆ ತಿಪಟೂರು ನಗರದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹಾಸ್ಟೆಲ್ ಆವರಣದಲ್ಲಿ ವಿದ್ಯಾರ್ಥಿಗಳಿಗೆ ಸ್ಪೋಕನ್ ಇಂಗ್ಲಿಷ್ ಹಾಗೂ ವ್ಯಕ್ತಿತ್ವ ವಿಕಸನ ತರಬೇತಿ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸುವ ಮೂಲಕ ಶಾಸಕ ಕೆ ಷಡಕ್ಷರಿ ಉದ್ಘಾಟಿಸಿದರು.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ತಿಪಟೂರು ತಾಲೂಕು ಶೈಕ್ಷಣಿಕವಾಗಿ ಮುಂದುವರೆದಿದೆ, ಆದರೆ ಆರ್ಥಿಕವಾಗಿ ಇನ್ನೂ ಹಲವಾರು ಕ್ಷೇತ್ರಗಳಲ್ಲಿ ಮುಂದುವರಿಯುವ ಅಗತ್ಯವಿದ್ದು, ಸರ್ಕಾರ ಅನುದಾನ ನೀಡುವಾಗ ನಂಜುಂಡಪ್ಪ ವರದಿಯನ್ನ ಪರಿಗಣಿಸುತ್ತಿದ್ದು, ತಿಪಟೂರು ಹೊರತುಪಡಿಸಿ ಜಿಲ್ಲೆಯ ಎಲ್ಲಾ ತಾಲೂಕುಗಳ ನಂಜುಂಡಪ್ಪ ವರದಿಯಂತೆ ಹಿಂದುಳಿದ ತಾಲೂಕುಗಳಾದರೆ ತಿಪಟೂರು ಮಾತ್ರ ಮುಂದುವರೆದರೆ ತಾಲೂಕು ಎಂದು ಗುರುತಿಸಿದ್ದಾರೆ. ನಂಜುಂಡಪ್ಪ ಆಯೋಗದ ವರದಿಯಿಂದ ನಮಗೆ ಅನ್ಯಾಯವಾಗಿದ್ದು, ವರದಿಯನ್ನ ಪುನರ್ ಪರಿಶೀಲನೆ ಮಾಡಬೇಕು ಎಂದು ಸರ್ಕಾರಕ್ಕೆ ಮನವಿ ಮಾಡಿದ್ದೇನೆ ಎಂದರು.
ಏನು ಮಾಡೋಕ್ಕಾಗಲ್ಲ. ನಾನು ಎಸ್ ಎಲ್ ಸಿಲಿ ಒಂದ್ಸರಿ ಡುಬ್ಕಿ ಹೊಡೆದಿದ್ದೆ, ಯಾವಾಗ ನನಗೆ ಆಸಕ್ತಿ ಇರಲಿಲ್ಲ. ಫೇಲ್ ಆದ್ಮೇಲೆ ನನಗೆ ಜ್ಞಾನೋದಯ ಆಯಿತು, ಓ ಓದದೇ ಇದ್ರೆ ಫೇಲ್ ಆಗ್ತೀವಿ ಅಂತ. ಅದರಿಂದ ವಿದ್ಯಾರ್ಥಿಗಳು ಈ ವಯಸ್ಸಲ್ಲಿ, ಈ ಸಂದರ್ಭದಲ್ಲಿ ನೀವು ನಿಮ್ಮ ಜವಾಬ್ದಾರಿ ಅರಿತು ನೀವು ಚೆನ್ನಾಗಿ ಶಿಕ್ಷಣವನ್ನ ಪಡೀಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು, ಗುಣಮಟ್ಟದ ಶಿಕ್ಷಣ ದೊರಕಬೇಕು. ನಾನು ಯಾವುದೇ ಕಾಲೇಜುಗಳಿಗೆ ಹೋಗ್ಲಿ, ಹೈಸ್ಕೂಲ್ಗೆ ಹೋಗ್ಲಿ, ನೀವು ಮಕ್ಕಳಿಗೆ ಮನ ಮುಟ್ಟಂತ ಶಿಕ್ಷಣದ ಕೊರತೆ ಇದೆ, ಅದನ್ನು ಮುಟ್ಟಿಸ್ಬೇಕು ನೀವು ಅಂತ ಹೇಳ್ತೇನೆ. ನಮ್ಮ ರೇಣುಕಪ್ಪನವರು ಬಹಳ ಚೆನ್ನಾಗಿ ಮಾತಾಡ್ತಾರೆ, ಅದಕ್ಕೆ ನಾನು ಅವ್ರ ಕೈಲಿ ಫಸ್ಟ್ ಟೈಮ್ ಮಾತಾಡಿಸ್ದೆ. ಎಲ್ಲಾರು ಅರ್ಜೆಂಟ್ ಇದ್ದಾಗ ನಾನು ಹೋಗ್ತೀನಪ್ಪ, ನೀನು ನಿಧಾನಕ್ಕೆ ಮಾತಾಡ್ಬಾ ಅಂತ. ಅದರಿಂದ ನಾನು ಬೇರೆ ಇನ್ನೊಂದೆರಡು ಕಾರ್ಯಕ್ರಮ ಇದೆ ಇರಲಿ, ಅದಕ್ಕೋಸ್ಕರ ನಾನು ನಿಧಾನವಾಗಿ ಕೂತೆ. ಇದನ್ನ ಮುಂದಿನ ಸರಿ ಮುಂದೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಎಲ್ಲಾದ್ರೂ ದೊಡ್ಡ ಇದ್ರಲ್ಲೇ ಮಾಡೋಣ. ನಾನು ಶಿಕ್ಷಕರ ದಿನಾಚರಣೆ ಮಾಡಿದಾಗ ಮಕ್ಕಳ ದಿನಾಚರಣೆ ಮಾಡಲೇಬೇಕು ಅಂತ ನನ್ನ ಮನಸ್ಸು ಬಂತು. ಒಂದ್ಸರಿ ಮಕ್ಕಳ ದಿನಾಚರಣೆ ಚೆನ್ನಾಗಿ ಮಾಡಿಸ್ದೆ. ಸೊ ಶಿಕ್ಷಕರ ಶಿಕ್ಷಕರ ದಿನಾಚರಣೆ ಮಾಡ್ತಾರೆ, ಇವರು ಬರೀ ದಿನಾಚರಣೆ ಅಂದ್ರೆ ಏನರಪ್ಪ ಅಂತ ಶಿಕ್ಷಕರು ಹೋದ್ರು, ನೀವೇನು ಅಂದೆ ಶಿಕ್ಷಕರು, ಮತ್ತೆ ನೀವ್ಯಾಕೆ ಅದಕ್ಕೆ ಬರ್ತಿಲ್ಲ ಅಂತೇಳಿ ನಾನು ಅವ್ರನ್ನೂ ಜೊತೆ ಸೇರಿಸಿ ಶಿಕ್ಷಕರ ದಿನಾಚರಣೆ ಮಾಡ್ತಾ ಇದ್ದೆ.
ಇನ್ನು ಸಭೆಯಲ್ಲಿ ಉಪವಿಭಾಗಾಧಿಕಾರಿ ಶ್ರೀಮತಿ ಸಪ್ತಶ್ರೀ, ನಗರಸಭಾ ಅಧ್ಯಕ್ಷ ಶ್ರೀಮತಿ ಯಮುನಾ ಧರಣಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸೋನಿಯಾ, ತಾಲೂಕು ಅಧಿಕಾರಿ ಶ್ರೀಮತಿ ಜಯಲಕ್ಷ್ಮಮ್ಮ, ನಗರಸಭಾ ಸದಸ್ಯರಾದ ಲೋಕನಾಥ್, ಇನ್ಸ್ಪೆಕ್ಟರ್ ಕಿರಣ್ ಕುಮಾರ್ ಮುಂತಾದವರು ಉಪಸ್ಥಿತರಿದ್ದರು. ಮಂಜುನಾಥ್ ಹಾಲ್ಕುರಿಕೆ, Amoggh T V, Tiptur.
Tumakuru Bengaluru ರಾಷ್ಟ್ರೀಯ ಹೆದ್ದಾರಿ ನೆಲಮಂಗಲ ತಾಲೂಕಿನ ಟಿ ಬೇಗೂರು ಸಮೀಪ ಲಾರಿ, ಕಾರು ಮತ್ತು ಶಾಲಾ ವಾಹನದ ನಡುವೆ ಭೀಕರ ಸರಣಿ ಅಪಘಾತ ಸಂಭವಿಸಿದ್ದು ಪ್ರಾಣಹಾನಿಯಾಗಿದೆ.
ಎರಡು ಕಾರು, ಎರಡು ಲಾರಿ, ಸ್ಕೂಲ್ ಬಸ್ ನಡುವೆ ಸರಣಿ ಅಪಘಾತ ಸಂಭವಿಸಿದ್ದು, ಕಂಟೈನರ್ ಲಾರಿಯೊಂದು ಕಾರಿನ ಮೇಲೆ ಪಲ್ಟಿ ಹೊಡೆದಿದ್ದು, ಕಾರಿನಲ್ಲಿದ್ದವರು ಮೃತಪಟ್ಟಿದ್ದಾರೆ. ಮೃತದೇಹವನ್ನ ಸಾರ್ವಜನಿಕರ ಸಹಾಯದೊಂದಿಗೆ ಪೊಲೀಸರು ಹೊರತೆಗೆದಿದ್ದು, ಕಾರಿನಲ್ಲಿದ್ದವರ ಬಗ್ಗೆ ಮಾಹಿತಿ ಕಲೆ ಹಾಕಲಾಗಿತ್ತು. ಇನ್ನು ಅಪಘಾತದಲ್ಲಿ ಇಬ್ಬರು ಮಹಿಳೆಯರು, ಎರಡು ಹೆಣ್ಣು ಮಕ್ಕಳು, ಒಬ್ಬ ಯುವಕ, ಓರ್ವ ವ್ಯಕ್ತಿ ಸೇರಿದಂತೆ ಒಟ್ಟು ಆರು ಜನ ಮೃತಪಟ್ಟಿದ್ದಾರೆ. ಇನ್ನು ಅಪಘಾತದಿಂದ ಕಾರು ಸಂಪೂರ್ಣ ಜಖಂಗೊಂಡಿದೆ. ತುಮಕೂರು ಬೆಂಗಳೂರು ರಸ್ತೆಯಲ್ಲಿ ಭಾರೀ ಟ್ರಾಫಿಕ್ ಜಾಮ್ ಉಂಟಾಗಿದ್ದು, ಸ್ಥಳಕ್ಕೆ ನೆಲಮಂಗಲ ಟ್ರಾಫಿಕ್ ಪೊಲೀಸರು ದೌಡಾಯಿಸಿದ್ದಾರೆ.
ಟೆನ್ ಟು ಲೆವೆನ್ ಟ್ವೆಂಟಿ ಒಳಗೆ ಆಗಿರುವಂಥ ಈ ಬೆಳಿಗ್ಗೆ ಇನ್ಸಿಡೆಂಟ್ ಇಮಿಡಿಯೇಟ್.
ಇನ್ಸಿಡೆಂಟ್ ಆದ ನಂತರ ನಾವೆಲ್ಲ ಇಲ್ಲಿ ಸ್ಥಳಕ್ಕೆ ಹತ್ರ ಇರೋದ್ರಿಂದ ಇಮಿಡಿಯೇಟ್ ಆಗಿ ಬಂದ್ವಿ. ಬಂದ ನಂತರ ನೋಡಿದ್ರೆ ಈ ಕಂಟೈನರ್ ವೆಹಿಕಲ್ ಕಂಪ್ಲೀಟ್ ಆಗಿ ಅದ್ರ ಮೇಲೆ ವಾಲ್ವೋ ಕಾರ್ ಮೇಲೆ ಬಿದ್ದಿತ್ತು. ಆ ಪ್ರಕಾರ ಕಂಪ್ಲೀಟ್ ಬಾಡಿ ಇದು ವೆಹಿಕಲ್ ಏನಿದೆ ಡ್ಯಾಮೇಜ್ ಆಗಿದೆ. ಇದರಿಂದ ಆ ಬಾಡಿಗಳನ್ನ ನಾವು ತೆಗೆದು ಸ್ವಲ್ಪ ಟೈಮ್ ತಗೊಳ್ತು. ಬಟ್ ಥ್ಯಾಂಕ್ಫುಲಿ ಎಲ್ಲ ಇಲ್ಲಿರುವಂಥ ಅವೈಲೇಬಲ್ ನಿಯರೆಸ್ಟ್ ಜನರು, ಕಂಟೈನರ್ಸ್, ಇದು ಕ್ರೇನ್ ವೆಹಿಕಲ್ಸ್ ಆಪರೇಟರ್ಸ್ ಎಲ್ಲ ಬಂದ್ಬಿಟ್ಟು ನಮಗೆ ಕೈ ಕೂಡಿಸಿ ಒಂದು ಫೈವ್ ಕ್ರೇನ್ಸ್ ಅನ್ನ ಯೂಸ್ ಮಾಡಿಬಿಟ್ಟು ನಾವು ಇದನ್ನ ಕ್ಲಿಯರ್ ಮಾಡಿದ್ದೀವಿ. ಇವಾಗ ಬಾಡಿ ಎಲ್ಲ ಶಿಫ್ಟ್ ಮಾಡಿದ್ದಾಗಿದೆ. ಟೋಟಲ್ ಸಿಕ್ಸ್ ಮೆಂಬರ್ಸ್, ಒಂದೇ ಕುಟುಂಬದ ಆರು ಜನ ಇದರಲ್ಲಿ ಡೆತ್ ಆಗಿದ್ದಿದೆ. ಅದರಲ್ಲಿ ಇವರು ಮೂರು ಅಡಲ್ಟ್ಸ್ ಇದ್ದಾರೆ, ಮೂರು ಜನ ಮಕ್ಕಳಿದ್ದಾರೆ. ಟುವರ್ಡ್ಸ್ ಬಿಜಾಪುರ್ ಮತ್ತು ಮಹಾರಾಷ್ಟ್ರ ಬಾರ್ಡರ್ ಇರುವಂಥ ಒಂದು ವಿಲೇಜ್ ಇವ್ರದ್ದು. ಅಲ್ಲಿ ಹಾಲಿಡೇಗೋಸ್ಕರ ಹೋಗ್ತಾ ಇದ್ರು. ಇದು ಇವತ್ತಾಗಿರುವಂಥ ಇದು ಇನ್ಸಿಡೆಂಟ್. ಸೊ ಇದರಿಂದ, ಈ ಘಟನೆಯಿಂದ ಸ್ವಲ್ಪ ಟ್ರಾಫಿಕ್ ಎರಡು ಕಡೆ ಅಂತ ಇರುವಂಥ ಟ್ರಾಫಿಕ್ ಸ್ವಲ್ಪ ಸ್ಲೋ ಡೌನ್ ಆಗಿತ್ತು. ಬಟ್ ಇವಾಗ ಎಲ್ಲ ಕಂಪ್ಲೀಟ್ ಕ್ಲಿಯರ್ ಆಗಿದೆ. ಈವನ್ ಈ ಕಂಟೈನರ್ ವೆಹಿಕಲ್ ಕೂಡ ಅದರಲ್ಲಿ ಬಹಳಷ್ಟು ಹೆವಿ ಐಟಮ್ಸ್ ಇತ್ತು, ಈ ಐರನ್ ರಾಡ್ಸ್.
ಮಾನ್ವಿ ನಗರದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಆವರಣದಲ್ಲಿ ಸರ್ಕಾರಿ ನೌಕರರಿಂದ ರಾಯಚೂರು ಜಿಲ್ಲೆಯ ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ನೂತನ ಅಧ್ಯಕ್ಷರಿಗೆ ಹಾಗೂ ನಿರ್ದೇಶಕರಿಗೆ ಮತ್ತು ರಾಜ್ಯಮಟ್ಟದ ಪದಾಧಿಕಾರಿಗಳಿಗೆ ಸನ್ಮಾನ ಸಮಾರಂಭ ಆಯೋಜಿಸಲಾಗಿತ್ತು.
ಮಾನ್ವಿ ಹಾಗೂ ಸಿರವಾರ ತಾಲೂಕುಗಳ ಪರಿಶಿಷ್ಟ ಪಂಗಡ ಸರ್ಕಾರಿ ನೌಕರರಿಂದ ರಾಯಚೂರು ಜಿಲ್ಲೆಯ ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ನೂತನ ಅಧ್ಯಕ್ಷರಿಗೆ ಹಾಗೂ ನಿರ್ದೇಶಕರಿಗೆ ಮತ್ತು ರಾಜ್ಯ ಮಟ್ಟದ ಪದಾಧಿಕಾರಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾನ್ವಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜಿ ಹಂಪಯ್ಯ ನಾಯಕ್ ಉದ್ಘಾಟಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಮಾನ್ಯ ಶಾಸಕರು, ಸಮಾಜದಲ್ಲಿ ನಾವೆಲ್ಲ ಒಗ್ಗಟ್ಟಿನ ಪ್ರದರ್ಶನವನ್ನ ಮಾಡಿ ನಮ್ಮ ಸಮಾಜದಲ್ಲಿ ಕಟ್ಟಕಡೆಯ ವ್ಯಕ್ತಿಗೂ ಸಹ ಸರ್ಕಾರದ ಸೌಲಭ್ಯಗಳನ್ನು ದೊರಕಿಸಿಕೊಳ್ಳುವಲ್ಲಿ ಪರಿಶಿಷ್ಟ ಪಂಗಡದ ಸರ್ಕಾರಿ ನೌಕರರ ಸಂಘವು ಶ್ರಮವಹಿಸಬೇಕು. ಅಂದಾಗ ಮಾತ್ರ ನಾವು ಸಹ ಸಮಾಜಕ್ಕೆ ಕೊಡುಗೆಯನ್ನ ಕೊಟ್ಟ ಹಾಗೆ ಆಗುತ್ತದೆ ಎಂಬ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ಸ್ವೀಕರಿಸಿ ನಾನು ಈ ಕಾರ್ಯಕ್ರಮಕ್ಕೆ ಆಗೋದಿಲ್ಲ. ಆ ಕಾರ್ಯಕ್ರಮದಲ್ಲಿ ಆ ಪದಾಧಿಕಾರಿಗಳಿಗೆ ನಿಂತಂಥ ಎಲ್ಲ ಹಿರಿಯರಿಗೂ ನನ್ನ ಅನುಭವ ಸ್ಥಿತಿಯಲ್ಲಿ ತಾವು ಕಾರ್ಯಕ್ರಮ ನಡೆಸಿ ನನ್ನ ಒಂದು ಶುಭಾಶಯಗಳು ಅವರಿಗೆ ಸಮಾಜದ ಮುಖಂಡರಿಗೆ ಹೇಳಬೇಕಂತ ಸ್ವಾತಂತ್ರ್ಯ ಅದು ಇವತ್ತಿನ ದಿವಸ ತಮ್ಮೆಲ್ಲರ ಮುಂದೆ ಹೇಳ್ತಕ್ಕಂಥ ಒಂದು ವಿಶೇಷ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿದಂಥ ಶ್ರೀ ಈರಪ್ಪ ನಾಯಕ್, ಈಶಪ್ಪ ನಾಯಕ್ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸಹಕಾರಿ ಸಂಘ ಮತ್ತು ತಿಪ್ಪಣ್ಣ ನಾಯಕ್ ಅಧ್ಯಕ್ಷರು.
ಇನ್ನು ಈ ಸಂದರ್ಭದಲ್ಲಿ ನೌಕರರ ಸಂಘದ ಎಲ್ಲಾ ನಿರ್ದೇಶಕರಿಗೆ ಹಾಗೂ ಮಾಜಿ ಶಾಸಕ ರಾಜಾ ವೆಂಕಟನಾಯಕಪ್ಪ ಪದಾಧಿಕಾರಿಗಳಿಗೆ ಶುಭವನ್ನ ಕೋರಿದರು. ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಮಾಜಿ ಶಾಸಕರಾದ ರಾಜಾ ವೆಂಕಟಪ್ಪ ನಾಯಕ, ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಕೃಷ್ಣ ದೇವದುರ್ಗ, ಇನ್ನು ತಾಲೂಕಿನ ನೌಕರರ ಸಂಘದ ಅಧ್ಯಕ್ಷರು, ಮಾನ್ವಿ ಶಿಕ್ಷಣ ಇಲಾಖೆ ಅಧಿಕಾರಿಗಳಾದ ಚಂದ್ರಶೇಖರ್, ಯುವ ಮುಖಂಡರಾದ ಅಯ್ಯಪ್ಪ, ನಿರ್ದೇಶಕರಾದ ಭಾಗ್ಯ ನಾಯಕ್, ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ಶಫೀಕ್ ಹುಸೇನ್, ಅಮೋಘ್ ಟಿವಿ, ಮಾನ್ವಿ.
ಕೋಲಾರ ನಗರದ ಮೆಕ್ಕೆ ವೃತ್ತದಲ್ಲಿ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಸಚಿವ ಸ್ಥಾನದಿಂದ ಗೃಹ ಸಚಿವ ಅಮಿತ್ ಶಾ ಅವರನ್ನ ವಜಾಗೊಳಿಸಲು ಒತ್ತಾಯಿಸಿದರು.
ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಅಮಿತ್ ಶಾ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು ಬಿಜೆಪಿ ನಾಯಕರು ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದಾರೆ ಎಂದು ಆರೋಪಿಸಿದರು. ಈ ಕೂಡಲೇ ಸಚಿವ ಸ್ಥಾನದಿಂದ ಅಮಿತ್ ಶಾರನ್ನ ವಜಾಗೊಳಿಸಲು ಒತ್ತಾಯಿಸಲಾಯಿತು.
ಧಿಕ್ಕಾರ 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 ಧಿಕ್ಕಾರ.
ಮತದಾರನ ಆಗ್ತಕ್ಕಂಥ ಪೆಟ್ಟಿಗೆಯಲ್ಲಿ ಆ ಹಕ್ಕನ್ನು ಕೊಟ್ಟಂತ ಮಹನೀಯನ ವಿಚಾರವಾಗಿ ಬಿಜೆಪಿಯವರು ಅತ್ಯಂತ ಕೀಳು ಮನೋಭಾವದಿಂದ ನಡ್ಕೊಂಡಿರ್ತಕ್ಕಂಥದ್ದು ಖಂಡನೀಯ. ಈ ಕೂಡಲೇ ಪ್ರಧಾನಮಂತ್ರಿಗಳು ಅಂಬೇಡ್ಕರ್ ಅವರನ್ನ ತುಚ್ಛವಾಗಿ ಮಾತಾಡಿರ್ತಕ್ಕಂಥ ಶಾರವರ ರಾಜೀನಾಮೆಯನ್ನು ಪಡಿಬೇಕು, ಇಲ್ಲ ಜನತೆಯನ್ನ.
ಗುಂಡ್ಲುಪೇಟೆ ತಾಲೂಕಿನ ಮೇಲುಕಾಮನಹಳ್ಳಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಕೇಳಿಬಂದಿದ್ದ ಲೈಂಗಿಕ ದೌರ್ಜನ್ಯ ಆರೋಪಕ್ಕೆ ಸಂಬಂಧಿಸಿದಂತೆ ವಸತಿ ಶಾಲೆ ಪ್ರಾಂಶುಪಾಲ ಸೇರಿದಂತೆ ಒಂಬತ್ತು ಮಂದಿಯನ್ನ ವರ್ಗಾವಣೆ ಮಾಡಲಾಗಿದೆ.
ಗುಂಡ್ಲುಪೇಟೆ ತಾಲೂಕಿನ ಮೇಲುಕಾಮನಹಳ್ಳಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಕೇಳಿಬಂದ ಲೈಂಗಿಕ ದೌರ್ಜನ್ಯ ಆರೋಪಕ್ಕೆ ಸಂಬಂಧಿಸಿದಂತೆ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ಮಕ್ಕಳ ಕಲಿಕೆಗೆ ತೊಡಕಾಗದಂತೆ ಒಂಬತ್ತು ಮಂದಿ ಶಿಕ್ಷಕರ ಸಾಮೂಹಿಕ ವರ್ಗಾವಣೆ ಮಾಡಿ ಆದೇಶಿಸಿದ್ದಾರೆ. ಇನ್ನು ಘಟನೆಯ ಸಂಬಂಧ ಗುಂಡ್ಲುಪೇಟೆ ಪೊಲೀಸ್ ಠಾಣೆಯಲ್ಲಿ ಪೋಕ್ಸೋ ಪ್ರಕರಣ ದಾಖಲಾಗಿದೆ.
ನಮ್ಮ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, it's a residential school, Melkamanahalli, Gundlupet taluk. ಅಲ್ಲಿ ನಿನ್ನೆ ದಿನ ಒಂದಿಷ್ಟು ಅರವತ್ತರಿಂದ ಎಪ್ಪತ್ತು ವಿದ್ಯಾರ್ಥಿಗಳು, ಪರ್ಟಿಕ್ಯುಲರ್ಲಿ ನೈನ್ತ್ ಮತ್ತು ಟೆಂತ್ ವಿದ್ಯಾರ್ಥಿನಿಯರು ಪೋಷಕರೊಂದಿಗೆ ಪ್ರತಿಭಟನೆ ಮಾಡ್ತಾಯಿದ್ರು. ಮಾನ್ಯ ಜಿಲ್ಲಾಧಿಕಾರಿಗಳ ಸೂಚನೆಯಂತೆ ನಾವು ಅಲ್ಲಿ ಭೇಟಿ ಕೊಟ್ಟಿದ್ವಿ. ಆವಾಗ ಮಕ್ಕಳು ಅಲ್ಲಿದ್ದಂತಹ ಅಟೆಂಡ್ರು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಅಟೆಂಡರ್ ನಾಗರಾಜು ಅವರು ಲೈಂಗಿಕ ಕಿರುಕುಳ ಕೊಡ್ತಾ ಇದ್ದಾರೆ ಅನ್ನುವಂಥ ಆರೋಪವನ್ನು ಏಳನೇ ತರಗತಿ ವಿದ್ಯಾರ್ಥಿನಿಯಾದಂತಹ ದೊಡ್ಡಮ್ಮ ಆರೋಪವನ್ನು ಮಾಡಿರ್ತಾರೆ. ಅವ್ರ ಜೊತೆ ಅವರು ಪೋಷಕರು ಕೂಡ ಬಂದಿರ್ತಾರೆ. ಅದ್ರ ಜೊತೆಗೆ ಅವರು ಬೇರೆ ಪೋಷಕರು ಕೂಡ ಆ ಶಾಲೆಯ ನಿರ್ವಹಣೆ ಬಗ್ಗೆ ಮತ್ತು ಶಿಕ್ಷಕರ ಕೆಲವು ಶಿಕ್ಷಕರ ವರ್ತನೆಯ ಬಗ್ಗೆ ಅವರು ಅಸಮಾಧಾನ ವ್ಯಕ್ತಪಡಿಸಿರ್ತಾರೆ. ಈ ಹಿನ್ನೆಲೆಯಲ್ಲಿ ನಾವು ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಾದಂತಹ ಶ್ರೀಮತಿ ಗೀತಾ ಮೇಡಮ್ ಅವರು ಮತ್ತು ನಾವು ತಹಶೀಲ್ದಾರ್ ಅವರು, ಗುಂಡ್ಲುಪೇಟೆ ತಾಲೂಕಿನ ತಹಶೀಲ್ದಾರ್ ಮತ್ತು ಇನ್ಸ್ಪೆಕ್ಟರ್ ಎಲ್ಲರೂ ಸೇರಿ ಒಂದು ಪೋಷಕರ ಸಭೆ ಹಾಗೂ ವಿದ್ಯಾರ್ಥಿಗಳನ್ನು ಕೂರಿಸಿ ಏನು ಸಮಸ್ಯೆ ಇದೆ ಅಂಥೇಳಿ ಶಿಕ್ಷಕರೊಂದಿಗೆ ನಾವು ಮಾತಾಡ್ಸಿದ್ದೀವಿ ಸರ್.
ಆವಾಗ ಏನು ಕಂಡು ಬಂದಿದೆ ಅದೆಲ್ಲನೂ ಪರಿಶೀಲನೆ ಮಾಡಿ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಪರಿಶೀಲನೆ ಮಾಡಿದ್ದಾರೆ. ಮತ್ತು ವಿದ್ಯಾರ್ಥಿನಿಯರು ಏನು ಹೇಳಿದ್ದಾರೆ ನಾಗರಾಜು ಅಟೆಂಡರ್ ಅವ್ರ ಮೇಲೆ ಅದು ತನಿಖೆ ಹಂತದಲ್ಲಿದೆ. ಸ್ಥಳೀಯ ಪೊಲೀಸರಿಗೆ ತನಿಖೆ ಮಾಡಿ ಅಂತ ಹೇಳಿದ ಹಿನ್ನೆಲೆಯಲ್ಲಿ ಸಿ ಡಿ ಪಿ ಒ ಗುಂಡ್ಲುಪೇಟೆಯವರ ಮೂಲಕ ಒಂದು ಕೌನ್ಸ್ಲಿಂಗ್ ಮಾಡಿ ಆ ಹುಡುಗಿಗೆ ಏನು ಆರೋಪ ಮಾಡಿತ್ತು ದೊಡ್ಡಮ್ಮ ಅಂತ ಹೇಳಿ ಸೆವೆಂತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟು, ಅವ್ರಿಗೆ ಕೌನ್ಸ್ಲಿಂಗ್ ಮಾಡಿ ಒಂದು ಸ್ಟೇಟ್ಮೆಂಟ್ ತೊಗೊಂಡು ನಿನ್ನೆ ಅವರ ಮೇಲೆ ಎಫ್ ಐ ಆರ್ ದಾಖಲಾಗಿದೆ. ತನಿಖೆಯ ಹಂತದಲ್ಲಿದೆ ಸರ್. ನಾಗರಾಜು ಅವರು ಇದುವರೆಗೂ ಸಿಕ್ಕಿಲ್ಲ. ನಿನ್ನೆಯಿಂದ ಅವರು ನಿನ್ನೆ ಹುಷಾರಿಲ್ಲ ಅಂತ ಹೇಳಿ ರಜೆ ಮೇಲಿದ್ದರು ಅಟೆಂಡ್ರು, ಈವರೆಗೂ ಅವರು ಸಿಕ್ಕಿಲ್ಲ. ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಮತ್ತು ಇನ್ನು ಕೆಲವೊಂದು ಪ್ರಿನ್ಸಿಪಾಲ್ ಅವ್ರ ಮೇಲೂ ಕೂಡ ಅವರು ಸ್ಪಂದಿಸೋದಿಲ್ಲ, ನಾವೇನಾದರೂ ಸಮಸ್ಯೆ ಹೇಳಿದಾಗ ಅನ್ನುವಂಥ ಕಾರಣವನ್ನು ನೀಡಿ ಅವರನ್ನು ವರ್ಗಾವಣೆ ಮಾಡಿ ಅಂಥೇಳಿ, ಮತ್ತು ಶಾಲೆಯಲ್ಲಿದ್ದಂತಹ ಸಿದ್ದರಾಜು, ಶಾಂತಕುಮಾರಿ ಮತ್ತು ಸುಧಾ ಅಂಥೇಳಿ ನರ್ಸ್ ಒಬ್ಬರು, ಶಾಂತಕುಮಾರಿ ಅಂತ ಸೋಷಿಯಲ್ ಟೀಚರು, ಅವ್ರ ಮೇಲೆ ಅವರು ಪರ್ಟಿಕ್ಯುಲರಾಗಿ ಹೆಸರು ಹೇಳಿನೇ ಅವರು ಆರೋಪವನ್ನು ಮಾಡಿದ್ದಾರೆ. ಅದನ್ನೆಲ್ಲ ಅಪರ ಜಿಲ್ಲಾಧಿಕಾರಿಗಳ ಹಂತದಲ್ಲಿ ತನಿಖೆ ಮಾಡಿ ಪರಿಶೀಲನೆ ಮಾಡ್ತಾಯಿದ್ದಾರೆ ಸರ್. ನಾವು ಸೂಕ್ತ ಕ್ರಮವನ್ನು ಮೇಲಾಧಿಕಾರಿಗಳಿಗೆ ವಹಿಸಿ ಅಂತ ಹೇಳಿ ನಾವು ವರದಿಯನ್ನು ಕೊಡ್ತೀವಿ.
ದೇವನಹಳ್ಳಿ ತಾಲೂಕು ವಿಜಯಪುರ ಹೋಬಳಿಯ ಹಾರೋಹಳ್ಳಿ ಗ್ರಾಮ ಪಂಚಾಯಿತಿಯ ಗ್ರಾಮಸಭೆ ನಡೆದಿತ್ತು. ಆದರೆ ಗ್ರಾಮಸಭೆಯಲ್ಲಿ ಗ್ರಾಮಸ್ಥರೇ ಇಲ್ಲದೆ ಗ್ರಾಮಸಭೆ ಅಂತ್ಯವಾಯಿತು.
ವಿಜಯಪುರ ಹೋಬಳಿಯ ಹಾರೋಹಳ್ಳಿ ಗ್ರಾಮ ಪಂಚಾಯಿತಿಯ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಗ್ರಾಮ ಸಭೆ ಮಹಿಳಾ ಮತ್ತು ಮಕ್ಕಳ ಗ್ರಾಮ ಸಭೆಯು ಹಾಲು ಉತ್ಪಾದಕರ ಸಹಕಾರ ಸಂಘದ ಸಭಾಂಗಣದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಮಾದೇವಿಯವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಹಾರೋಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಮಾದೇವಿ ಮಾತನಾಡಿ, ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ತೆರಿಗೆ ವಸೂಲಾತಿಯನ್ನ ಉತ್ತಮಗೊಳಿಸಿದ್ದೇವೆ. ಮನೆಗೆ ಶೌಚಾಲಯ ವ್ಯವಸ್ಥೆ, ಶೇಕಡಾ ಇಪ್ಪತ್ತೈದರಷ್ಟರಲ್ಲಿ ಎಸ್ಸಿ ಎಸ್ಟಿ ಜನಾಂಗಕ್ಕೆ ಸಹಾಯಧನ, ಶೇಕಡಾ ಐದರಲ್ಲಿ ವಿಶೇಷ ಚೇತನರಿಗೆ ಸೌಲಭ್ಯ ಹಾಗೂ ಸಾರ್ವಜನಿಕರು ಕಸವನ್ನ ಎಲ್ಲೆಂದರಲ್ಲಿ ಹಾಕದೆ ಹಸಿ ಕಸ ಒಣ ಕಸವನ್ನ ಬೇರ್ಪಡಿಸಿ ಪಂಚಾಯಿತಿ ವಾಹನದಲ್ಲೇ ಹಾಕಲು ಅರಿವು ಕಾರ್ಯಕ್ರಮಗಳನ್ನ ಮಾಡಿದ್ದೇವೆ. ಮೂಲಭೂತ ಸೌಕರ್ಯಗಳನ್ನ ನೀಡುವಲ್ಲಿ ಯಶಸ್ವಿಯಾಗಿದ್ದೇವೆ ಅಂತ ತಿಳಿಸಿದರು.
ಹಾಗೂ ತೆರಿಗೆ ವಸೂಲಾತಿ ಮತ್ತು ಎಸ್ ಪಿ ಎಂ ಯೋಜನೆಯಡಿ ವೈಯಕ್ತಿಕ ಶೌಚಾಲಯಗಳು ಹಾಗೂ ಶೇಕಡ ಇಪ್ಪತ್ತೈದರ ಇಪ್ಪತ್ತೈದರ ಅಡಿಯಲ್ಲಿ ಪರಿಶಿಷ್ಟ ಜಾತಿ ಪಂಗಡದವರಿಗೆ ಸಹಾಯಧನ ಹಾಗೂ ಶೇಕಡ ಐದರ ಅಡಿಯಲ್ಲಿ ವಿಕಲಚೇತನರಿಗೆ ಸಹಾಯಧನ ನೀಡಿರುತ್ತೇವೆ. ಹಾಗೂ ಎಲ್ಲ ಗ್ರಾಮಗಳಲ್ಲಿ ಕಸದ ಒಂದು ಕಸದ ಬಗ್ಗೆ ಒಂದು ಅರಿವನ್ನು ಮೂಡಿಸಿದ್ದೇವೆ. ಎಲ್ಲ ಗ್ರಾಮಗಳಲ್ಲೂ ಸಹ ನಮ್ಮ ಕಸ ನಮ್ಮ ಪಂಚಾಯಿತಿ ಗ್ರಾಮ ಪಂಚಾಯಿತಿ ಕಸದ ಗಾಡಿ ಬರುತ್ತೆ. ದಯವಿಟ್ಟು ಎಲ್ಲರೂ ಕಸವನ್ನು ಗಾಡಿಗೆ ನೀಡಲು ಸಹಕರಿಸ ಸಹಕರಿಸಬೇಕು. ಹಾಗೂ.
ಬೇರೆ ಥರದ ಎಲ್ಲ ಒಂದು ಸೌಲಭ್ಯಗಳನ್ನು ಸಹ ಸಾರ್ವಜನಿಕರಿಗೆ ನೀಡ್ತಾ ಬಂದಿದ್ದೇವೆ. ಹಾಗೂ ಈ ಎರಡು ಮಾತನ್ನು ಹೇಳಲು ಅವಕಾಶ ಮಾಡಿ.
ಹಾರೋಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಐದು ಹಳ್ಳಿಗಳು ಒಳಗೊಂಡಿದ್ದು, ಗ್ರಾಮ ಸಭೆಗೆ ಹಾಜರಾದವರು ಬೆರಳೆಣಿಕೆಯಷ್ಟು ಹಾಗೂ ಕೆಲ ಇಲಾಖಾಧಿಕಾರಿಗಳು ಗೈರಾ ಕೆಲ ಇಲಾಖಾಧಿಕಾರಿಗಳು ಗೈರಾಗಿದ್ದಾರೆ. ಇಲಾಖೆಯಿಂದ ದೊರೆಯುವ ಸೌಲಭ್ಯಗಳನ್ನು ಇಂತಹ ಗ್ರಾಮ ಸಭೆಗಳಲ್ಲಿ ಅರಿವು ಮೂಡಿಸಲು ಸೂಕ್ತ ವೇದಿಕೆಯಾಗಿದೆ. ಆದರೆ ಗ್ರಾಮಸ್ಥರು ಮತ್ತು ಅಧಿಕಾರಿಗಳೇ ಇಲ್ಲದಿದ್ದೇ ಸದುಪಯೋಗವಾಗುವುದಾದರೂ ಹೇಗೆ? ಇದೆಲ್ಲ ಗಮನಿಸಿದರೆ ಕಾಟಾಚಾರಕ್ಕೆ ಮತ್ತು ಸರ್ಕಾರಕ್ಕೆ ನಾವು ಗ್ರಾಮಸಭೆ ಮಾಡಿದ್ದೇವೆ ಅಂತ ತೋರ್ಪಡಿಕೆಗೆ ಮಾಡಿದಂತೆ ಕಾಣುತ್ತಿದೆ ಎಂದರು. ಅಕ್ಷಯ್ ವಿ, Amoggh T V, Devanahalli.
ಇದಿಷ್ಟು ಇವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Amoggh T V, ಎಂದೆಂದಿಗೂ ನಿಮ್ಮೊಂದಿಗೆ.